ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ಯಾಡಗೊಟ್ಟ ಗಿರಿಜನ ಪುನರ್ವಸತಿ ಕೇಂದ್ರದ ನಿವಾಸಿಗಳಿಗೆ ಕಳೆದ ಎರಡು ತಿಂಗಳಿಂದ ಅಂಗನವಾಡಿ ಮೂಲಕ ವಿತರಿಸುವ ಆಹಾರ ಕಿಟ್ನಲ್ಲಿ ಕೊಳೆತ ಮೊಟ್ಟೆಗಳನ್ನು ನೀಡಲಾಗಿದೆ.
ಕರೀಲ ಅನಿತಾನ?
ನಿವಾಸಿಗಳು ಮೊಟ್ಟೆಗಳನ್ನು ಅಂಗನವಾಡಿಗೆ ಹಿಂತಿರುಗಿಸಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಹೋರಾಟಗಾರ್ತಿ ಅನಿತಾ ಮಾಸಿಕ ಆಹಾರ ಕಿಟ್ಗಳನ್ನು ಒಳಗೊಂಡಿರುವ ಕೋಳಿ ಮೊಟ್ಟೆಗಳು ಗುಣಮಟ್ಟದಲ್ಲಿ ಇಲ್ಲ. ಈ ಹಿಂದೆ ವಿರೋಧ ವ್ಯಕ್ತವಾದ ಬಳಿಕ ಕೆಲವು ತಿಂಗಳು ಒಳ್ಳೆಯ ಮೊಟ್ಟೆಗಳನ್ನು ನೀಡಲಾಗಿತ್ತು. ಈಗ ಮತ್ತೆ ಕೊಳೆತ ಮೊಟ್ಟೆ ವಿತರಿಸುತ್ತಿದ್ದಾರೆ. ಮಕ್ಕಳ ಆರೋಗ್ಯಕ್ಕೆ ತೊಂದರೆ ಉಂಟಾದರೆ ಜಿಲ್ಲಾಡಳಿತವೇ ಹೊಣೆಗಾರ ಎಂದು ಎಚ್ಚರಿಸಿದರು.
ನಮಸ್ತೆ, ನನ್ನ ಹೆಸರು ಅನಿತಾ ಅಂತ, ಬ್ಯಾಡಗೊಟ್ಟ ದಿಡ್ಡಳ್ಳಿ ಆಡಿ ಆಡಿಲಿ ನಾನು ಅನಿತಾ ಅಂತ. ಅದೇ ಇದು ಮಹಿಳಾ ಸಂಘಟನೆ ಅಧ್ಯಕ್ಷ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಮ್ಮ ಜೆ ಕೆ ಫುಡ್ ಅಂತ ಪ್ರತಿ ತಿಂಗಳು ನಮಗೆ ಸರ್ಕಾರ ಕಡೆಯಿಂದ ಕೊಡ್ತಾಯಿದ್ದಾರೆ ಟೆಂಡ್ರ್ ತಗೊಂಡು. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹೋದ ಸರಿ ಎಲ್ಲ ಬರ್ತಾಯಿದ್ದಂಥ ಜೆ ಕೆ ಫುಡ್ದು ಕರೆಕ್ಟಾಗಿತ್ತು, ಮೊಟ್ಟೆ ಅದು ಇದೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಈಗ ಎರಡು ಇತ್ತೀಚೆಗೆ ಎರಡು ತಿಂಗಳಿಂದ ಮೊಟ್ಟೆ ಹುಳ ಆಗಿದೆ, ಮತ್ತು ಕೆಟ್ಟೋಗ್ತಾ ಇದೆ. ಮತ್ತು ಈ ಕರೆಂಟುಗಳು ಇರೋದಿಲ್ಲ ಒಂದೊಂದು ಟೈಮಲ್ಲಿ, ಹೋದ ಟೈಮಲ್ಲಿ. ಮತ್ತೆ ಎಲ್ಲಾದರೂ ಅವ್ರು ತಗೊಂಡು ಹೋಗ್ಬಿಟ್ಟು ಅದನ್ನೇ ಮೊಟ್ಟೆನ ಎಲ್ಲಾದರೂ ಹುರಿದು ಆಮ್ಲೆಟ್ ಮಾಡ್ಕೊಂಡು ತಿಂದರೆ ಅದು ಗತಿ ಏನಾಗ್ಬೋದು? ಅದ್ರ ಒಳಗಡೆ ಸಮೇತ ಹುಳ ಸಮೇತ ಇದೆ. ನಾವು ಯಾವತ್ತೂ ಯಾರಿಗೂ ಸುಳ್ಳು ಹೇಳಿಲ್ಲ, ಯಾಕೆಂದರೆ ಇದ್ದಿದ್ದನ್ನೇ ಅಲ್ಲಿ ಹೇಳೋಕ್ಕಿರೋದು. ಹಾಂ, ನಾವು ಇದುವರೆಗೆ ಕೊಡೋದಾದರೆ ಇದು ಚೆನ್ನಾಗಿ ಕೊಡಬೇಕು ಟೆಂಡರ್ ತಗೊಂಡಿರೋರು, ಅಲ್ದೋದ್ರೆ ಆ ಕೆಲಸನ ವಹಿಸ್ಕೊಳ್ಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಬರಾಜು ಗುತ್ತಿಗೆದಾರರು ತಮ್ಮ ಇಚ್ಛೆಯಂತೆ ಕೊಳೆತ ಮೊಟ್ಟೆ ವಿತರಿಸುತ್ತಿದ್ದಾರೆಂದು ನಿವಾಸಿಗಳು ಆರೋಪಿಸಿದರು. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲು ನಿರ್ಧರಿಸಲಾಗಿದೆ.
ಸರಿ ಆಯ್ತಾ? ಹ್ಞೂ, ಆ ಮಕ್ಕಳನ್ನ ಡಿಲೀಟ್ ಮಾಡ್ತೀನಿ. ಹಾಂ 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 ಕೊಡ್ತೀನಿ. ಹಾಂ ಹ್ಞೂ, ಕೊಡ್ತೀನಿ. ಹಾಂ. ಹ್ಞೂ, ಅದೇ ಇದೊಂದು ತಿಂಗ್ಳಿಗೆ ಆಗಂಗೆ ಹೇಳಿ, ಮುಂದಿನ ತಿಂಗ್ಳು ಬಿಟ್ಟಾಗ ಹೊಸದಾಗಿ ಕೊಡಲಿ ಅಂತ. ಸರಿ ಶೋಭಾ.